ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಿದ್ದೀನಿ. ನೋಡಿ, ಇವತ್ತಿನ ವಿಡಿಯೋ ಏನಂತಂದರೆ, ಇವತ್ತು ಒಬ್ಬರು ಸೇಲರ್ ಬಂದಿದ್ದರು. ಅವರು ಗ್ಯಾಸಿನ ಬಗ್ಗೆನ ಒಂದು ಸ್ವಲ್ಪ ಹೇಳಿದರು. ಅದನ್ನೇ ನಾನು, ಅವರು ಮಾತಾಡಿರೋದನ್ನೇ ನಾನು ವಿಡಿಯೋ ಮಾಡಿದ್ದೀನಿ. ಅವರಿಗೂ ಹೇಳಿದ್ದೆ ನಾನು ಯೂಟ್ಯೂಬ್ಗೆ ಹಾಕ್ತೀನಿ ಅಂತ. ಓಕೆ ಅಂತ ಹೇಳಿದರು ಅವರು. ಹಾಗಾಗಿ ವಿಡಿಯೋ ಮಾಡಿ ಇವತ್ತು ಹಾಕ್ತಾ ಇದ್ದೀನಿ. ನೋಡಿ ನೀವು, ನನಗೇನು ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಅವ್ರು ಹೇಳಿದ್ದನ್ನೇ ನಾನು ವಿಡಿಯೋ ಮಾಡಿದ್ದೀನಿ, ಅದನ್ನೇ ಹಾಕ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಇದೆ ಅಲ್ಲ ಸರ್, ಅದ್ರ ಬಗ್ಗೆ ಮಾಹಿತಿ ಕೊಡೋಕಂತ ಬಂದಿದ್ದೀವಿ.
ಹಾಂ ಹಾಂ ಹಾಂ
ಈಗ ನೀವು ಎಷ್ಟು ವರ್ಷ ಆಯ್ತು ಯೂಸ್ ಮಾಡ್ತಿದ್ದು ಸಿಲಿಂಡ್ರು?
ಹಾಂ ಹಾಂ. ಇದು 3 ವರ್ಷ ಇದು.
7-8 ವರ್ಷ ಆಯಿತು.
7-8 ವರ್ಷದಿಂದ ಯೂಸ್ ಮಾಡ್ತಾ ಇದ್ರಲ್ಲ ಅಣ್ಣ, ಅದು ಯಾವ ಯಾವ ಭಾಗದಲ್ಲಿ ಲೀಕೇಜ್ ಆಗುತ್ತೆ, ಎಲ್ಲೆಲ್ಲಿ ಲೀಕೇಜ್ ಆಗಿ ಅನಾಹುತ ಆಗುತ್ತೆ ಅಂತ ಏನಾದ್ರು ಮಾಹಿತಿ ಇದೆಯಾ ಅಕ್ಕ?
ಹಾಂ
ಹ್ಞೂ, ಹೇಳಿ.
ನೋಡಿದ್ರಲ್ಲ ಅಂಕಲ್, ಈ ಸಿಲಿಂಡರ್ ವಾಲಿಂದ ಹಿಡಿದು
ಹಾಂ ಹಾಂ ಹಾಂ
ಹ್ಞೂ.
ಬರ್ನರ್ವರೆಗೂ ಗ್ಯಾಸ್ ಲೀಕ್ ಆಗಿ ಅನಾಹುತ ಆಗೋ ಚಾನ್ಸಸ್ ಇದೆ.
ಹಾಂ ಹಾಂ ಹಾಂ
ಅದು ಹೆಂಗೆ ಅಂದ್ರೆ ಅಣ್ಣ, ಈಗ ಸಿಲಿಂಡರ್ ತಂದು ಕೊಡೋರು ಅದನ್ನ ಹೂವಿನಾಗೆ ಮಗುವಾಗೆ ನಿಧಾನವಾಗಿ ತಂದು ಕೊಡಲ್ಲ.
ಹಾಂ.
ಗುಡಾಣದಲ್ಲಿ ಎಸಿತಾರೆ, ಗಾಡಿಯಲ್ಲಿ ಎಸಿತಾರೆ, ರೋಡಲ್ಲಿ ಎಸಿತಾರೆ.
ಹೌದು ಹೌದು ಹೌದು
ಮನೆ ದೂರ ಇದ್ರೆ ತಳ್ಕೊಂಡ್ ಬರ್ತಾರಲ್ಲ, ಆ ಟೈಮಲ್ಲಿ ಇದು ವಯಸ್ಸ ಈ ವಾಲಲ್ಲಿ ವಯಸ್ಸರ್ ಅಂತ ಇರುತ್ತೆ.
ಹೌದು. ಹಾಂ
ಆ ವಯಸ್ಸರ್ ಲೀಕ್ ಆಗಿ ಡ್ಯಾಮೇಜ್ ಆಗಿ ಅನಾಹುತ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಅಂಕಲ್.
ಹಾಂ ಹಾಂ ಹಾಂ. ಹೌದು ಹೌದು.
ಸರ್, ಈಗ ನೀವು ಸಿಲಿಂಡರ್ ತೊಗೊಂಬರ್ತೀರಲ್ಲ, ಅದನ್ನ ಚೆಕ್ ಮಾಡಿ ತಗೋತೀರಾ, ಹಾಗೆ ತಗೋತೀರಾ?
ಅದು ಇದ್ದಿದ್ರೆ. ಹಾಂ. ಅಲ್ಲ, ಅವರು
ಇಲ್ಲ, ಹಾಗೆ ಕೊಡ್ತರು.
ಹಾಗೆ ಕೊಡ್ತೀರಾ?
ಅವರು ಕೊಡಿದ್ರು.
ಸೀಲು ಕ್ಯಾಪ್ ಹಾಕಿ ತಂದ ತಕ್ಷಣ ಹಾಗೆ ತಗೋತಿರಲ್ಲ, ಹಂಗೆ ತಗೋಬಾರ್ದು.
ಹೌದು.
ಇದ್ರೊಳಗೆ ಒಂದೆರಡು ಹನಿ ನೀರು ಹಾಕ್ಬೇಕು. ನೀರು ಹಾಕಿದಾಗ ಅದು ನೀರು ಅಲ್ಲೇ ನಿಂತ್ರೆ ಸಿಲಿಂಡರ್ ಚಲೋ ಇದೆ ಅಂದಂಗೆ ಅಂಕಲ್.
ಹಾಂ.
ಆ ನೀರು ಜಿಗಿತಾ ಇರುತ್ತೆ ಹಿಂಗೆ ಗುಳ್ಳಿ ಗುಳ್ಳಿಯಾಗಿ, ಈಗ ಟೈರ್ ಅದು ಪಂಚರ್ ಆದಾಗ ಹಂಗೆ ಜಿಗಿತಾ ಇದ್ರೆ ಇದು ಡ್ಯಾಮೇಜ್ ಇದೆ ಅಂತ ಅರ್ಥ ಅಂಕಲ್.
ಓ. ಹಾಂ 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 ಹಾಂ.
ಹಾಗೆ ಚೆಕ್ ಮಾಡಿ ತಗೋಬೇಕು. ಮತ್ತೆ ಇದು ಮನೆಯಲ್ಲಿ ರೆಗ್ಯುಲೇಟರ್ ಇದೆಯಲ್ಲ ಅಣ್ಣ, ಇದನ್ನ ಎಷ್ಟು ವರ್ಷಕ್ಕೊಮ್ಮೆ ಚೇಂಜ್ ಮಾಡ್ತೀರಾ ನೀವು?
ಓಹೋ. ಹಾಂ. ಈಗ ಸದ್ಯ.
ಇದನ್ನ 5ರಿಂದ 6 ವರ್ಷಕ್ಕೊಮ್ಮೆ. ದಿನಕ್ಕೆ ಎಷ್ಟು ಸಲ ಮೇಲೆ ಕೆಳಗೆ ಮಾಡ್ತೀರಾ ಅಕ್ಕ? ಒಂದ್
ಒಂದಿನಕ್ಕಂದರೆ ನಮ್ದು ಅಡುಗೆ ಆದ ನಂತರ ರಾತ್ರಿ ಹೊತ್ತಿಗೆ ಬಂದ್ ಮಾಡ್ತೀವಿ.
ಹಾಗೆ ಮಾಡೋದ್ರಿಂದ ಏನಾಗುತ್ತಕ್ಕ, ಇದ್ರಲ್ಲಿ ಪಿನ್ ಇರುತ್ತೆ, ಅದು ಸೌದು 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 ಇದ್ರಲಿಂದನೂ ಅನಾಹುತ ಆಗೋ ಚಾನ್ಸ್ ಇರುತ್ತೆ.
ಹ್ಞೂ. ಹಾಂ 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 ಹಾಂ
ಇದನ್ನ ರೆಗ್ಯುಲೇಟರ್ 5ರಿಂದ 6 ವರ್ಷಕ್ಕೆ ಚೇಂಜ್ ಮಾಡಬೇಕು. ಇದು 2ರಿಂದ 3 ವರ್ಷಕ್ಕೆ ಪೈಪ್ ಚೇಂಜ್ ಮಾಡಬೇಕು.
ಹಾಂ ಹಾಂ
ಕೇಸರಿ ಸುರಕ್ಷಿತ ಪೈಪನ್ನೇ ಯೂಸ್ ಮಾಡ್ಬೇಕು ಆಂಟಿ.
ಹಾಂ.
ಹ್ಞೂ.
ಅಕ್ಕ, ನೆಕ್ಸ್ಟ್ ಒಂದ್ ಬಂದು ಈಗ 99% ಗ್ಯಾಸ್ ಬ್ಲಾಸ್ಟ್ ಆಗಲು ಕಾರಣನೇ ಬರ್ನರ್ ಅಕ್ಕ.
ಹ್ಞೂ
ಯಾಕಂದ್ರೆ ಈಗ ಉಕ್ಕೋ ಪದಾರ್ಥ, ಈಗ ಹೆಣ್ಮಕ್ಳ ಗಮನ ಒಂದೇ ಕಡೆ ಇರಲ್ಲ. ಉಕ್ಕೋದ್ರು ಟೀ, ಕಾಫಿ, ಹಾಲು, ಚಾ, ಅನ್ನ, ಸಾರು ಏನಾದ್ರು ಒಂದ್ ಇಟ್ಟಾಗ ಉಕ್ಕದಾಗ ಒಲೆ ಆಫ್ ಆಗುತ್ತಾ, ಸಿಲಿಂಡರ್ ಆಫ್ ಆಗುತ್ತಾ ಅಣ್ಣ?
ಹ್ಞೂ ಹ್ಞೂ ಹ್ಞೂ
ಒಲೆನೇ ಆಫ್ ಆಗುತ್ತೆ ಅಕ್ಕ.
ಒಲೆ.
ಅಂದ್ರೆ ಒದ್ದೆ ಆಗುತ್ತಲ್ಲ, ಒಲೆ ಆಫ್ ಆಗುತ್ತೆ. ಒಲೆ ಆಫ್ ಆದಾಗ ಏನಾಗುತ್ತೆ?
ಸಿಲಿಂಡ್ರ್ ಗ್ಯಾಸು
ಹ್ಞೂ
ಗ್ಯಾಸ್ ಲೀಕ್ ಆಗ್ತಾ ಇರುತ್ತೆ.
ಲೀಕೇಜ್ ಆಗ್ತದೆ.
ಇಲ್ಲಿ ಕೂಡ ಲೀಕ್ ಆಗ್ತಾ ಇರುತ್ತೆ, ಇಲ್ಲಿ ಕೂಡ ಆನ್ ಇರುತ್ತೆ, ಇಲ್ಲಿ ಕೂಡ ಲೀಕ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿ ಏನಾಗುತ್ತೆ, ನಾವು ಆಟೋಮೆಟಿಕ್ ಆಗಿ ಕಡ್ಡಿಗಿರಿದಾಗ ಇಲ್ಲ ಕರೆಂಟ್ ಹೆಚ್ಚು ಕಮ್ಮಿ ಬರೋದ್ರಿಂದ, ಆಮೇಲೆ ದೇವ್ರ ಮನೆ ದೀಪ ಅಂತ ಇಟ್ಟಿರುತ್ತೆ, ಸ್ಪ್ರೆಡ್ ಆಗಿ ಆಗಿ ಸಣ್ಣ ಒಂದು ಕಿಡೆ ಬಂದ್ರು ಸಾಕು ಅಂಕಲ್, ಆ ಮನೆ ಬೆಂಕಿಯಾಗಿ ಅನಾಹುತ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ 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 ಹ್ಞೂ.
ನೆಕ್ಸ್ಟ್ ಒಂದ್ ಅಕ್ಕ, ನಿಮ್ಮ ಮನೇಲಿ ಟಿವಿ ಇದೆಯಾ?
ಟಿವಿ.
ಇಲ್ಲಲ್ಲ. ಟಿವಿ ಇದ್ರೆ ಟಿವಿ ಕರೆಂಟ್ ಹೆಚ್ಚು ಕಮ್ಮಿ ಬಂದು ಹಾಳಾಗಬಾರ್ದು ಅಂತ ಸ್ಟೆಪ್ಲೈಸರ್ ಅಂತ ಯೂಸ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಈಗ ಮೊಬೈಲ್ ತಗೊಂಡ ತಕ್ಷಣ ಮೊಬೈಲ್ ಹಾಳಾಗಬಾರ್ದು ಅಂತಂದು ಅದಕ್ಕೊಂದು ಸ್ಕ್ರೀನ್ ಗಾರ್ಡು, ಒಂದು ಬ್ಯಾಕ್ ಕವರ್ ಅಂತ ಹಾಕಿ ಅದನ್ನು ಕೂಡ ಸೇಫ್ಟಿ ಇಡ್ತೀರಿ.
ಹ್ಞೂ. ಟಿವಿ
ಹಾಗೆ ನೀವು ಗ್ಯಾಸ್ಗೆ ಏನಾರು ಸೇಫ್ಟಿ ಅಂತ ಮಾಡ್ಕೊಂಡ್ರ ಅಕ್ಕ?
ಟಿವಿ.
ಈಗ ಈ ಸಿಲಿಂಡರ್ನು ಕೂಡ ಹಾಗೆ ಅಂಕಲ್. ಈಗ ಮಳೆಗಾಲದಲ್ಲೆಲ್ಲ ಗುಡುಗು ಸಿಡ್ಲು ಬಂದಾಗ ಒಲೆ ಹಚ್ಚೋಕೆಲ್ಲ ಹೆದರಿಕೆ ಬರುತ್ತಲ್ಲ, ಅದಕ್ಕೆ ಸೇಫ್ಟಿ ಅಂತ ಏನಾರು ಮಾಡ್ಕೊಂಡ್ರೆ ನೀವು?
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ.
ಹ್ಞೂ.
ಈಗ ಚಲೋ ಇದ್ರೂ ಆನ್ ಆಗ್ಬಾರ್ದು ಅನ್ನೋರಂಗೆ ಮಾಡ್ಲಿಲ್ಲಲ್ಲ.
ಹೌದು, ಹಾಗೆ ಮಾಡಲ್ಲ. ಹ್ಞೂ. ಟಿವಿ ಅದು ಸುಟ್ಟು ಹೋಗ್ಬಿಟ್ರೆ.
ಇದನ್ನದು ನೋಡಿದ್ರ ಅಂಕಲ್? ಎಲ್ಲಾರು ನೋಡಿದ್ರ ಅಣ್ಣ ಇದನ್ನ? ಟಿವಿಯಲ್ಲಿ ಮೊಬೈಲಲ್ಲಿ ಎಲ್ಲಿ ನೋಡ್ಲಿಲ್ವಲ್ಲ?
ನೋಡಿದೆ, ನಾನು ನೋಡಿದೆ.
ನೀವು ನೋಡಿದ್ರ ಅಕ್ಕ?
ಹ್ಞೂ.
ಅಕ್ಕ, ಇದು ಅಣ್ಣ, ಇದು ಗ್ಯಾಸ್ ಸೇಫ್ಟಿ ರೆಗ್ಯುಲೇಟರ್ ಅಂತ. ಇದು ಗ್ಯಾಸ್ನ ಆಟೋಮೆಟಿಕ್ ಆಗಿ ಸೇವ್ ಮಾಡುತ್ತೆ, ಗ್ಯಾಸ್ನ ಉಳಿತಾಯ ಮಾಡುತ್ತೆ.
ಹ್ಞೂ
ಮತ್ತೆ ಇಲ್ಲಿಗೆ ಎಷ್ಟಿದೆ ಎಷ್ಟಿಲ್ಲ ಗ್ಯಾಸ್ ಅನ್ನೋದು ತೋರಿಸ್ಕೊಡುತ್ತೆ ಅಂಕಲ್.
ಹ್ಞೂ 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 ಹ್ಞೂ
ಮತ್ತೆ ಇದನ್ನ ಹಾಕೋದ್ರಿಂದ ಮನೆಗೂ ಸೇಫು. ಇದನ್ನ ನೀವು ಒಂದ್ಸಲ ಹಾಕೋದ್ರೆ ಲೈಫ್ ಲಾಂಗ್ ಸೇಫ್ಟಿಯಾಗಿ ಇರ್ತೀರ.
ಹ್ಞೂ
ಇದು ಹೇಗೆ ಯೂಸ್ ಮಾಡೋದಂದ್ರೆ, ಸಿಲಿಂಡರ್ ಒಳಗಡೆ ನಿಮ್ಮ ರೆಗ್ಯುಲೇಟರ್ ಹಾಕ್ತಿರಲ್ಲ ಅಕ್ಕ, ಅದಕ್ಕೆ ಇದನ್ನ ಕೂಡಿಸ್ಬೇಕು.
ಹ್ಞೂ ಹ್ಞೂ
ಹಿಂಗೆ ಕೂಡಿಸಿ ಈಗ ಆನ್ ಮಾಡ್ಬೇಕು. ಆನ್ ಮಾಡಿ ಅಣ್ಣ, ಇದನ್ನ ಮೇಲೆ ಆನ್ ಮಾಡಿ.
ಹ್ಞೂ
ಹಾ, ಗ್ಯಾಸ್ ಬರ್ತಾ ಇದೆ ನೋಡೋಣ. ಎಲ್ಲಿ ಕೂಡ ಬರ್ತಿಲ್ಲ. ಅದೇ ಈ ರೆಗ್ಯುಲೇಟರ್ ಹಾಕಿ ಆನ್ ಮಾಡಿದ್ರೆ ಇಷ್ಟೊತ್ತಿಗಾಗಲೇ ಗ್ಯಾಸ್ ಪಾಸ್ ಆಗ್ತಿತ್ತಲ್ಲ ಪೈಪಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈಗ ನಿಮ್ಮ ರೆಗ್ಯುಲೇಟರ್ ಇರುತ್ತಲ್ಲ ಮನೆಯಲ್ಲಿ, ಅದನ್ನ ಹಾಕೋಣ.
ಹ್ಞೂ ಹ್ಞೂ
ಹಾಕಿ ಆನ್ ಮಾಡೋಣ.
ಹ್ಞೂ. ಈಗ ಬಂತಾ ಇದೆ.
ಕೊಟ್ರಕ್ಕ ಇದು ಲೈಟರ್.
ಹ್ಞೂ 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 ಹ್ಞೂ. ನೋಡಿ, ಹಾಂ, ಸರಿಯಾಗಿದೆ ಇಲ್ವಣ್ಣ?
ಈಗ ಇಲ್ಲಿ ಕೂಡ ಆನ್ ಇದೆ ಅಕ್ಕ, ಇಲ್ಲಿ ಕೂಡ ಆನ್ ಇದೆ, ಇದು ಕೂಡ ಆನ್ ಇದೆ. ಈಗ ತಾಗುತ್ತೆ ತಾಗಲ್ಲ? ಒಲೆ ತಾಗ್ಬೇಕಾ ತಾಗಲ್ಲ?
ಹ್ಞೂ
ತಾಗಬೇಕು. ಹ್ಞೂ.
ತಾಗ್ಬೇಕಲ್ಲ ಅಕ್ಕ? ನೋಡೋಣ, ತಾಗ್ತಾ ಇದೆ ಅಕ್ಕ.
ಅಲ್ಲಿ ಆನ್ ಮಾಡಲಿಲ್ಲ ನೀವು?
ಎಲ್ಲಿ ಕೂಡ ಆನ್ ಇದೆ ಅಲ್ಲ ಅಕ್ಕ, ಅದು ಎಲ್ಲಿ ಕೂಡ ತಾಗ್ತಾ ಇಲ್ಲ.
ಹ್ಞೂ
ಯಾಕಂತ ಹೇಳಿ ಅಕ್ಕ. ಯಾಕಂದ್ರೆ ಅಕ್ಕ, ನೀವು ಮನೆಯಲ್ಲಿ ಟಿವಿ ಇದ್ದ ಕೂಡಲೇ ಬಟನ್ ಹೊಡೆದ ತಕ್ಷಣ ಆನ್ ಆಗಲ್ಲ, ರಿಮೋಟಿನ ಸಹಾಯ ಬಿಡುತ್ತಲ್ಲ.
ಹ್ಞೂ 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 ಹ್ಞೂ
ಹಾಗೆ ಇಲ್ಲಿ ಮೀಟ್ರ್ ಇದೆ ಅಲ್ಲ ಅಕ್ಕ, ಇದು ಮೀಟ್ರಿನ ಪರ್ಮಿಷನ್ ಕೇಳುತ್ತೆ. ಈ ಮೀಟ್ರನ್ನ 2ರಿಂದ 3 ಸತಿ ಪುಷ್ ಮಾಡಬೇಕು, ಆವಾಗ ಗ್ಯಾಸ್ ಪಾಸ್ ಆಗುತ್ತೆ.
ಹ್ಞೂ ಹ್ಞೂ
ಪುಷ್ ಮಾಡಿ ಅಣ್ಣ, ಇದನ್ನ 2ರಿಂದ 3 ಸಲ ಒತ್ತಿ
ಹ್ಞೂ.
ಕಂಟಿನ್ಯೂ ಆಗಿ ಬೇಗ ಬೇಗ ಒತ್ತಿ. ಹಿಂಗಲ್ಲ, ಈ ಕೈ ಬಿಡಿ, ಹಿಂಗೆ ಒತ್ತಿ ಒಂದೇ ಬೇಡ.
ಹಗುರ.
ಹಾಂ, ಫ್ರೀ ಅಲ್ಲ, ಜೋರಾಗಿ ಅಣ್ಣ. ಹಾಂ, ಹಿಂಗೆ ಬೇಗ ಬೇಗ 1 2
ಅದು ಗ್ಯಾಸ್ ಅಂದ್ರೆ ನಾ. ಹ್ಞೂ.
3 ಸಲ ಆತಲ್ಲ ಅಂಕಲ್. ಈಗ ಗ್ಯಾಸ್ ಬರಕ್ ಸ್ಟಾರ್ಟ್ ಆಗುತ್ತೆ.
ಹಾಂ. ಹ್ಞೂ. ಹಾಂ, ಅದು.
ಈಗ ಗ್ಯಾಸ್ ಬಂತಲ್ಲ ಅಕ್ಕ. ಈಗ ಅಕಸ್ಮಾತ್ ಈಗ ಸಣ್ಣ ಸಣ್ಣ ಮಕ್ಳು ಇರ್ತಾವ ಮನೆಯಲ್ಲಿ, ಆಮೇಲೆ ಒಲೆ ಅಕ್ಕಪಕ್ಕದಲ್ಲೇ ಇರುತ್ತೆ. ಇದು ಏನಾರು ಬಿರ್ಕಲ್ ಬಿಡೋದಲ್ಲಿ, ಪೈಪು ಕಿಡಿ ಕುಂದ್ರೋದಲ್ಲಿ, ಸಣ್ಣದೊಂದು ಹೋಲ್ ಬಿಡೋದಲ್ಲಿ, ಪೈಪ್ ಕಿತ್ತೋದಲ್ಲಿ, ಆಮೇಲೆ ಸಣ್ಣ ಮಕ್ಳು ಇರ್ತಾವ, ಅವ್ರ ಕೈ ಸುಮ್ಮನೆ ಕೊಡಲ್ಲ, ಕಿಲ್ಲಾದ್ರೂ ಕೀಳ್ತಿರ್ತಾರೆ, ಇಲ್ಲ ಕೀಳ್ತಾರೆ, ಪೈಪ್ ಆದ್ರೂ ಜಗ್ತಿರ್ತಾರಲ್ಲ.
ಹ್ಞೂ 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 ಹ್ಞೂ. ಏ. ಹ್ಞೂ
ಆ ಟೈಮಲ್ಲಿ ಉರಿಯ ಬೆಂಕಿಯಲ್ಲಿ ಪೈಪ್ ಕಿತ್ತಿದ್ರೆ ಏನಾಗುತ್ತೆ ಅಕ್ಕ?
ಹ್ಞೂ.
ಉರಿಯ ಬೆಂಕಿಯಲ್ಲಿ
ಲೀಕೇಜ್ ಆಗುತ್ತೆ ಗ್ಯಾಸ್.
ಸರಿಯಾಗಿ.
ಗ್ಯಾಸ್ ಲೀಕ್ ಆಗಿ ಬ್ಲಾಸ್ಟ್ ಆಗಿ ಅನಾಹುತ ಆಗುತ್ತೆ, ಬೆಂಕಿ ಬೀಳೋ ಚಾನ್ಸಸ್ ಇರುತ್ತೆ ಅಕ್ಕ.
ಹ್ಞೂ ಹ್ಞೂ
ಈಗ ನಿಮ್ಮ ಎದುರುಗಡೆ ಪೈಪ್ ಕಿತ್ತಿ ನೋಡ್ತೀನಿ ನೋಡಿ.
ಹ್ಞೂ.
ಪೈಪ್ ಏನಾದ್ರೂ ಆಯ್ತಾ ಅಕ್ಕ?
ಹ್ಞೂ.
ಏನಾದ್ರೂ ಆಯ್ತಾ?
ಅಲ್ಲ, ಇಲ್ಲಿ ಬರಲಿಲ್ವಾ ಈಗ?
ಬರ್ಲಿಲ್ಲ ನೋಡಿ ಅಂಕಲ್, ಇಲ್ಲಿ ಕೂಡ ಇಲ್ಲಿ ಕೂಡ. ಯಾಕಂದ್ರೆ ಅಂಕಲ್, ಇದು ಮಿಷನ್ ಇದೆಯಲ್ಲ, ಇದು ಆಟೋಮೆಟಿಕ್ ಆಗಿ ಲಾಕ್ ಮಾಡುತ್ತೆ.
ಓಹೋ.
ಆಟೋಮೆಟಿಕ್ ಆಗಿ ಲಾಕ್ ಮಾಡಿ ಅನಾಹುತ ಆಗೋಕ್ ಬಿಡೋದಿಲ್ಲ ಅಂಕಲ್. ಅಂದ್ರೆ ಆನ್ ಇದ್ರೂ ಕೂಡ ಇದ್ರಲ್ಲಿ ಗ್ಯಾಸ್ ಪಾಸ್ ಆಗಲ್ಲ. ಈಗ ನಿಮ್ಮ ಮನೇಲಿ ಈಗ ಸೇಫ್ಟಿನೇ ಇಲ್ಲ, ನಮ್ದು ಸೇಫ್ಟಿ ಹಾಕಿದ್ದೀನಲ್ಲ, ಇದೊಂದೇ ರೆಗ್ಯುಲೇಟರ್ ಇದೆ. ಆ ಟೈಮಲ್ಲಿ ಪೈಪ್ ಕಿತ್ತಿದ್ರೆ ಈ ನಮ್ನಿ ಅನಾಹುತ ಆಗುತ್ತೆ ಅಂಕಲ್.
ಹ್ಞೂ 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 ಹೌದು. ಸರಿ.
ಈ ನಮ್ನಿ ಅನಾಹುತ ಆಗುತ್ತೆ.
ಹಾಂ, ಇದೇ ಅನಾಹುತ ಆಗುದು.
ಹಾ. ಅಂದ್ರೆ ಸೇಫ್ಟಿ ಇರ್ಲಿಲ್ಲ ಅಂದ್ರೆ ಅಂಕಲ್, ಇದೊಂದೇ ರೆಗ್ಯುಲೇಟರ್ ಯೂಸ್ ಮಾಡ್ತಿರಲ್ಲ, ಆ ಟೈಮಲ್ಲಿ ಏನಾದ್ರು ಹುಡುಗರು ಪೈಪ್ ಕಿತ್ತಿದ್ರೆ, ಕಿಡಿ ಕುಂತ್ರೆ, ಇಲಿ ಕಚ್ಚಿದ್ರೆ ಅಂಕಲ್, ಇಲಿ ಕಚ್ಚಿ ಸಣ್ಣ ಒಂದು ಹೋಲ್ ಬಿದ್ರು ಕೂಡ ಆ ನಮ್ನಿ ಅನಾಹುತ ಆಗುತ್ತೆ ಅಂಕಲ್.
ಹ್ಞೂ ಹ್ಞೂ.
ಈ ಸೇಫ್ಟಿ ಅಂತ ಮಾಡಿಸ್ಕೊಂಡ್ರೆ ಯಾವುದೇ ರೀತಿ ಅನಾಹುತ ಆಗಲ್ಲ. ಈಗ ಮತ್ತೆ ಒಂದ್ಸಲ ಎರಡರಿಂದ ಮೂರ್ ಸಲ ಪುಷ್ ಮಾಡೋಣ ಅಂಕಲ್. ಈಗ ಗ್ಯಾಸ್ ಬರ್ತಾ ಇದೆ. ನಾನು ಈಗಷ್ಟೇ ಹೇಳಿದೆ ಅಕ್ಕ, ಉಕ್ಕೋ ಪದಾರ್ಥ ಇದ್ದಾಗ ಒಲೆ ಆಫ್ ಆಗುತ್ತೆ, ಆದಾಗ ನೀವಂದ್ರೆ ಗ್ಯಾಸ್ ಎಲ್ಲ ಲೀಕ್ ಆಗ್ತಾ ಇರುತ್ತೆ ಅಂತ. ಈಗ ಉಕ್ಕಿದೆ ಅಥವಾ ಗಾಳಿಗಾರಿದೆ ಅಂತ ತಿಳ್ಕೋಣ. ಈಗ ಏನಾಗ್ತಾ ಇದೆ ಅಕ್ಕ? ಗ್ಯಾಸ್ ಲೀಕ್ ಆಗ್ಬೇಕಾದು ಆಗ್ತಾ ಇದೆ. ನೋಡ್ ಬನ್ನಿ ಅಕ್ಕ, ಆಗ್ತಾ ಇದೆ, ಗ್ಯಾಸ್ ಲೀಕ್ ಆಗ್ತಾ ಇದೆ. ಅಣ್ಣ, ಇಲ್ಲಿ ಬನ್ನಿ, ನಿಮ್ದು ಗ್ಯಾಸ್ ಎಷ್ಟಿದೆ ಅಂತ ತೋರಿಸ್ಕೊಡುತ್ತೆ. ನಿಮ್ ಗ್ಯಾಸ್ ಫುಲ್ ಇದೆ ಅಣ್ಣ. ಯಾವಾಗ ತುಂಬಿಸಿದ್ರಿ?
ಸದ್ಯದಲ್ಲೇ ಒಂದು ವಾರ ಆಯಿತು.
ಒಂದ್ ವಾರ ಆಯ್ತು. ಗ್ಯಾಸ್ ಈ ಕರಿಮುಳ್ಳಿ ಇದೆ ಅಲ್ಲ ಅಣ್ಣ, ಇದು ಮೇಲಿದ್ರೆ ಫುಲ್ ಇದ್ದಂಗೆ ಅಣ್ಣ. ಅದೇ ಕರಿಮುಳ್ಳಿ ಲಾಸ್ಟ್ ಬಂದ್ರೆ ಖಾಲಿ ಆಯ್ತು ಅಂದಂಗೆ. ಈ ಕೆಂಪ್ ಕೆಂಪು ಗೆರೆಗೆ ಬಂದ್ರೆ ಬುಕ್ಕಿಂಗ್ ಮಾಡಿಸ್ಬೇಕು ಅಂತ ಅಣ್ಣ. ನಿಮ್ಗೆ ಎಷ್ಟಿದೆ ಎಷ್ಟಿಲ್ಲ ಗ್ಯಾಸ್ ಅನ್ನೋದು ತೋರಿಸ್ಕೊಡುತ್ತೆ ಅಣ್ಣ ಅದು. ಆಮೇಲೆ ಈಗ ನೋಡಿ ಅಕ್ಕ, ಈಗ ಆನೆ ಲೀಕ್ ಆಗ್ತಾ ಇದೆ. ಈಗ ಕಡ್ಡಿಗೆ ಹೆಂಗ್ ಬರ್ಬೇಕು? ಈಗ ಬೆಂಕಿ ತಾಕ್ಸಿದ್ರೆ ಹೆಂಗ್ ಬರ್ಬೇಕು?
ಬಗ್ಗಂತ.
ಬಗ್ ಅಂತ ಬರ್ಬೇಕು. ಎಲ್ಲೆಲ್ಲಿ ಈಗ ಎಲ್ಲೆಲ್ಲಿ ತನ ಸ್ಪ್ರೆಡ್ ಆಗಿದೆ ಅಲ್ಲೆಲ್ಲ ಬೆಂಕಿ ಬರ್ಬೇಕು. ನೋಡಿ, ಎಲ್ಲಿ ಕೂಡ ಬೆಂಕಿ ಬರ್ತಾ ಇಲ್ಲ ಅಕ್ಕ. ಎಲ್ಲಿ ಕೂಡ ಬೆಂಕಿ, ಇದ್ರ ಸುತ್ತಮುತ್ತ ಐದ್ ದೀಪ ಹಚ್ಚಿಟ್ರು ಕೂಡ ಬೆಂಕಿ ತಾಗೋದಿಲ್ಲ ಅಂಕಲ್. ಹಿಂಗೆ 2 ದಿನ ಬಿಟ್ರು ಕೂಡ ಬೆಂಕಿ ತಾಗೋದಿಲ್ಲ. ಯಾವಾಗ ಹೋಗಿ ಬರ್ನರ್ ಟಚ್ ಆಗುತ್ತೆ ಕಿಡಿ, ಅವಾಗ ಮಾತ್ರ ಬೆಂಕಿ ತಾಗುತ್ತೆ.
ಹ್ಞೂ, ಆಗ್ತದೆ.
ಈಗ ಅಂದ್ರೆ ಟಚ್ ಆದಾಗ ಮಾತ್ರ ತಾಗುತ್ತೆ ಅಕ್ಕ.
ಓಹೋ.
ಟಚ್ ಆಗ್ಲಿಕ್ಕಂದ್ರೆ ತಾಗೋದಿಲ್ಲ ಅಂಕಲ್. ಅಂದ್ರೆ ಇದು ನಮ್ ರೆಗ್ಯುಲೇಟರ್ ಬರ್ನರ್ ಅಲ್ಲೇ ಸೇವ್ ಮಾಡ್ತಾ ಇರುತ್ತೆ ಗ್ಯಾಸ್ ನ. ಈ ರೆಗ್ಯುಲೇಟರ್ ಏನ್ ಮಾಡುತ್ತೆ? ಗ್ಯಾಸ್ ನ ಹೊರಗ್ ಬಿಡ್ತಾ ಇರುತ್ತೆ ಅದು. ಇದಕ್ಕೆ ಸೇಫ್ಟಿ ಇಲ್ಲ, ಅದಕ್ಕೆ ಸೇಫ್ಟಿ ಇದೆ. ಈ ಸೇಫ್ಟಿ ಈಗ ಅಕ್ಕ ಅಣ್ಣ, ಈಗ ಮನೇಲಿ ಅಕಸ್ಮಾತ್ ಹುಡುಗರು ಪೈಪ್ ಕಿತ್ತಿದ್ರು ಇಲ್ಲ ಇಲಿ ಕಸ್ತಂದ್ರೆ, ಇಲ್ಲಿ ನೋಡಿ ಹೆಂಗ್ ಆಟೋಮೆಟಿಕ್ ಲಾಕ್ ಆಗುತ್ತೆ ಅಂತ. ಎಷ್ಟು ಬಂತಣ್ಣ ಅದು?
ರೆಡಿ ಎಲ್ಲಮ್ರೇ.
ಜೀರೋಕ್ ಬಂತ. ಅಂದ್ರೆ ಆಟೋಮೆಟಿಕ್ ಆಗಿ ಲಾಕ್. ಮತ್ತೆ ಅಕ್ಕ, ಮಾಹಿತಿ ಇಷ್ಟ. ಮತ್ತೆ ಏನಾದ್ರು ಡೌಟ್ಸ್ ಇದೆ ಅಣ್ಣ? ನಿಮ್ಗೆ ಡೌಟ್ಸ್ ಏನಾರು ಇದೆ ಇರ್ಬೋದು ಅಕ್ಕ. ಹೆಂಗಂದ್ರೆ ಇದು ಸಿಲಿಂಡರ್ ಒಲೆ ಹಚ್ಚುವಾಗ ಒಮ್ಮೆ ಹಿಂಗ ಅಸೆಂಬ್ಲಿನೇ ಕಿತ್ತಿದ್ರೆ ಆಯ್ತಣ್ಣ. ಅಸೆಂಬ್ಲಿನೇ ಕಿತ್ತಿ ಮತ್ತೆ ಹಿಂಗ್ ಕೂಡ್ಸಿದ್ರೆ ಆಯ್ತು.
ಇದನ್ನ ಬಂದ್ ಮಾಡಿ ಹಿಂಗ್ ತೆಗೆದು ಮತ್ತೆ ಇದನ್ನ ಆನ್ ಮಾಡ್ಕೊಂಡು ಮತ್ತೆ ರೆಗ್ಯುಲೇಟರ್ ಹಾಕಿದ್ರೆ ಆಯ್ತು. ಇದನ್ನ ನೀವು ಒಂದು ಸತೆ ನೋಡಿ ಅಣ್ಣ ಹೆಂಗಿದೆ ಅಂತ. ಇದನ್ನ ಒಂದ್ ಸತೆ ನೀವು ಮನೆಗೆ ಫಿಕ್ಸ್ ಮಾಡ್ಕೊಂಡ್ರೆ ಅಕ್ಕ, 30 ವರ್ಷ ಬಾಳಿಕೆ ಬರುತ್ತೆ ಅದು. 30 ವರ್ಷದಲ್ಲಿ ಏನಾದ್ರೂ ಅನಾಹುತ ಅಂತ ಆದ್ರೆ ಅದಕ್ಕೆ 1 ಕೋಟಿ ರೂಪಾಯಿವರೆಗೂ ಲೈಫ್ ಇನ್ಶೂರೆನ್ಸ್ ಸಿಗುತ್ತೆ ಅಕ್ಕ. ಮತ್ತೆ 5 ವರ್ಷ ಗ್ಯಾರಂಟಿ ವಾರಂಟಿ ಇದೆ. 5 ವರ್ಷದಲ್ಲಿ ಗ್ಯಾರಂಟಿ, 5 ವರ್ಷದಲ್ಲಿ ಏನಾದ್ರೂ ಹಾಳಾದ್ರೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡಿ ಕೊಡ್ತೀವಿ. ಮತ್ತೆ ಅಂಕಲ್, ಅದನ್ನ MRP ಬಂದ್ಬಿಟ್ಟು 4999 ರೂಪಾಯಿ ಇದೆ ಅಲ್ಲ ಅಕ್ಕ. ನಾವು ಅದನ್ನ ಆಧಾರ್ ಕಾರ್ಡ್ ಮೇಲೆ ಸಬ್ಸಿಡಿ ಅಂತ, ಈಗ ಬಡ ಜನರಿಗೆ, ಅದು ಕೂಲಿ ಕಾರ್ಮಿಕ ದುಡ್ಕೊಂಡ್ ತಿನ್ನೋರಿಗೆ ಈಗ ತಗೋಕಾಗಲ್ಲ ಅಕ್ಕ 5,000 ರೂಪಾಯಿ, 6,000 ರೂಪಾಯಿ ಅಂದ್ರೆ. ಈ ಮನೆ ಮಕ್ಕಳೆಲ್ಲ ಇರ್ತಾರೆ, ಹಳ್ಳಿ ಜನಕ್ಕೆ ಯೂಸ್ ಆಗ್ಲಿ ಅಂತ ನಮ್ಮ ಕಂಪ್ನಿ ಕಡೆಯಿಂದ 2800 ರೂಪಾಯಿ ಕೊಡ್ತೀವಿ ಅಂಕಲ್, ಆಧಾರ್ ಕಾರ್ಡ್ ಕೊಟ್ರೆ ಸಬ್ಸಿಡಿ ಅಂತ. ಈಗ ನಿಮ್ಮ ಹತ್ರ ನಾ ಸಡನ್ ಆಗಿ ಬಂದು 2800 ಸಬ್ಸಿಡಿ ಕೊಟ್ರು 2800 ಅಷ್ಟೆಲ್ಲ ನಿಮ್ಮ ಹತ್ರ ಅಮೌಂಟ್ ಇಲ್ಲ ಅಂದ್ರೆ ಇವತ್ತು ಮಾತ್ರ ಅದು ಸಬ್ಸಿಡಿ ಇದೆ ಅಂಕಲ್. ನೀವು ಇವತ್ತು ಬುಕ್ಕಿಂಗ್ ಮಾಡ್ಕೋಬಹುದು. 500, 1000 ಕೊಟ್ಟು ಬುಕ್ಕಿಂಗ್ ಮಾಡ್ಕೊಂಡ್ರೆ ನೀವು ನೆಕ್ಸ್ಟ್ ಯಾವಾಗ ತಗೋತೀರ ನೋಡು, ಅವಾಗ ನೀವೇ ಫೋನ್ ಮಾಡ್ಬೇಕು ಅಂಕಲ್, ನಾವು ಬರಲ್ಲ. ನೀವು ಫೋನ್ ಮಾಡಿದಾಗ ಬಂದು ಅದನ್ನ ಕೂಡಿಸ್ಕೊಟ್ಟು ಹೋಗ್ತೀವಿ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಇರುತ್ತೆ. ಅದನ್ನ ನೀವು ಹಾಕೋದ್ರಿಂದ ನಿಮ್ಗೆ ಯೂಸ್ ಇದೆ ಇಲ್ಲ ಅಕ್ಕ?
ಇದೆ.
ಇದೆ ಅಲ್ಲ ಅಕ್ಕ? ಮನೆ ಮಕ್ಕಳದು ಇರ್ತವೆ, ಇದನ್ನ ಹಾಕ್ಸ್ಕೊಳ್ಬೇಕಕ್ಕ, ಸೇಫ್ಟಿ ಆಗಿರುತ್ತೆ ಅದು.